Lingasugur ತಾಲೂಕಿನ ಮುದ್ಗಲ್ ಪಕ್ಕದ ಐತಿಹಾಸಿಕ ಪ್ರಸಿದ್ಧ ಪುರಾತತ್ವ ಯುಗದ ಶಿಲಾನ್ಯಾಸಗಳ ಕುರುಹುಗಳನ್ನು ಹೊಂದಿರುವ ಪಿಕಳಿಹಾಳ ಗ್ರಾಮದಲ್ಲಿ ಸುಕ್ಷೇತ್ರ ಉಟಕನೂರಿನ ಲಿಂಗೈಕ್ಯ ಶ್ರೀ ಮರಿಬಸವಲಿಂಗ ದೇಶಿಕೇಂದ್ರ ಮಹಾಶಿವಯೋಗಿಗಳವರ ಮೂವತ್ತನೇ ವರ್ಷದ ಜಾತ್ರಾ ಮಹೋತ್ಸವದ ನಿಮಿತ್ತ ಇದೇ ದಿನಾಂಕ ಒಂಬತ್ತರಿಂದ ಹದಿಮೂರನೇ ತಾರೀಕಿನವರೆಗೆ ಸಂಜೆ ಆರರಿಂದ ಎಂಟು ಗಂಟೆಯವರೆಗೆ ಶರಣ ಚರಿತ್ರಾಮೃತ ಪ್ರವಚನ ಕಾರ್ಯಕ್ರಮವನ್ನು ಶ್ರೀಮಠದ ಪೀಠಾಧಿಪತಿ ಪೂಜ್ಯ ಶ್ರೀ ಮರಿಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಅಧ್ಯಕ್ಷತೆ, ಪೂಜ್ಯ ಶ್ರೀ ವೀರಭದ್ರ ಮಹಾಸ್ವಾಮಿಗಳು ಅಂಕ್ಲಿಮಠ ಇವರ ದಿವ್ಯ ಸಾನ್ನಿಧ್ಯ ಹಾಗೂ ಪೂಜ್ಯ ಶ್ರೀ ಮಹಾಂತ ಸ್ವಾಮಿ ಕಲ್ಯಾಣಾಶ್ರಮ ತಿಮ್ಮಾಪುರು ಇವರ ಮಾರ್ಗದರ್ಶನದಲ್ಲಿ ಜರುಗಲಿದೆ. ದಿನಾಂಕ ಹದಿನಾಲ್ಕರಂದು ಪಿಕಳಿಹಾಳದ ಹಿರೇಮಠದಿಂದ ಮುತ್ತೈದರ ಕಳಸ, ಕುಂಭ, ಡೊಳ್ಳು, ಬಾಜಾ ಭಜಂತ್ರಿಯೊಂದಿಗೆ ಲಿಂಗೈಕ್ಯ ಶ್ರೀಗಳ ಭಾವಚಿತ್ರದ ಮೆರವಣಿಗೆ ಕತ್ರುಗದ್ದಿಗೆಯವರೆಗೆ ತೆರಳಿ ಸಾಯಂಕಾಲ ಆರು ಮೂವತ್ತಕ್ಕೆ ಜಾತ್ರಾ ಹಾಗೂ ಉಚ್ಛಾಯ ಮಹೋತ್ಸವ ಜರುಗಲಿದೆ. ನಂತರ ಉಚ್ಛಾಯದ ಹೂವಿನ ಹಾರ, ಹಣ್ಣು ತಾಂಬೂಲಗಳ ಲೀಲಾವು ಕಾರ್ಯಕ್ರಮ ನಡೆಯಲಿದೆ. ಕಾರಣ ನಾಡಿನ ಹಾಗೂ ಪಿಕಳಿಹಾಳ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ಎಲ್ಲ ಭಕ್ತಾದಿಗಳು ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ತಾತಪ್ಪನ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ಕೋರಲಾಗುತ್ತಿದೆ. ಸರ್ವರಿಗೂ ಸ್ವಾಗತ ಬಯಸುತ್ತಿರುವವರು ಪಿಕಳಿಹಾಳ ಗ್ರಾಮದ ಸಮಸ್ತ ಸದ್ಭಕ್ತರು.